ತಗೋಬಾ ಅತ್ಲಾಗೆ. ಇದೊಂದಿಷ್ಟು ಕಸ ಹೊಡೆದು ಬಿಡ್ತೀನಿ. Hello friends, welcome back to the channel Krupa Malnad. ನಾನು ಕೃಪಾ. ಇವತ್ತು ಹಪ್ಪಳ ಹೊಯ್ಯೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಅಲ್ಲಿ ಗ್ರೈಂಡ್ರಲ್ಲಿ ಕೂಡ ಹಿಟ್ಟು ರು ಮತ್ತೆ ರುಬ್ತಾ ಇದ್ದೀವಿ. ಎರಡು ಸಲ ರುಬ್ಬೋದ್ರಿಂದ ಹಪ್ಪಳ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಈ ಕಡೆ ನಾನು ನೀರನ್ನು ಕೂಡ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅದು ಚೂರು ನೀರು ಕುದಿಬೇಕಿತ್ತು, ಅಷ್ಟರೊಳಗೆ ನಾನು ಹಿಟ್ಟನ್ನ ಒಂದೆರಡು ಮೂರು ಸಲ ರುಬ್ಬಿ ಇಟ್ಕೊಂಡಿದ್ದೆ. ಗ್ರೈಂಡ್ರೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟ್ ಸಲ ನಾವು ತೋರಿಸಿದ್ದೆ ಅಲ್ವಾ, ಮಿಕ್ಸಿಲೇ ರುಬ್ಕೊತೀವಿ. ಎರಡನೇ ಸಲ ಗ್ರೈಂಡ್ರಲ್ಲಿ ನಾವು ರುಬ್ಕೊತೀವಿ. ಯಾಕಂದರೆ ಅದು ತನ್ನ ಪಾಡಿಗೆ ತಾನು ರುಬ್ತಾ ಇರುತ್ತೆ, ನಾವು ನಮ್ಮ ಪಾಡಿಗೆ ನಾವು ಹಪ್ಪಳನ ಹೊಯ್ಬೋದು. ಅಮ್ಮ ಏನೋ ಹೇಳ್ತಾಯಿದ್ರು, ನಾನು ಹಾಗೆ ನಗ್ತಾ ಇದ್ದೆ. ಏನಂದರೆ ಆ ಗ್ಯಾಸಿನ ಸೌಂಡಿಗೆ ನಾವಿಬ್ಬರು ಮಾತಾಡಿದ್ದು ಕೇಳೋದೇ ಇಲ್ಲ. ಹಾಗೆಯೇ ಒಳಗಡೆ ಗ್ರೈಂಡ್ರು ಬೇರೆ ಆನ್ ಆಗಿರುತ್ತಲ್ವ, ಹಾಗಾಗಿ ದೊಡ್ಡ ದೊಡ್ಡಕ್ಕೆ ಮಾತಾಡಬೇಕಾಗುತ್ತೆ. ಅದೇ ಅಮ್ಮಗೆ ಅಂತ ಇದ್ದೆ, ಎಷ್ಟು ಸಲ ಹೇಳಿದ್ರು ಅವರು ಆ ಆ ಅಂತ ಇದ್ದರು. ನಾವು ಒಂದೇ ಸಲ ಹೇಳೋದು, ಇನ್ನೊಂದು ಪದೇ ಪದೇ ನಾನು ಹೇಳೋದಿಲ್ಲ ಅಂತ ಇದ್ದೆ. ಹಾಗೆಯೇ ಫಸ್ಟ್ ಹಪ್ಪಳ ಬೇಯಿತು. ಇದು ಮಲ್ನಾಡ್ ಸ್ಪೆಷಲ್ ಹಪ್ಪಳ ಅಂತ ಹೇಳ್ತೀನಿ ನಾನು. ಫಸ್ಟು ಹಪ್ಪಳ ಮಾಡ್ತೀವಲ್ವ, ಆ ಹಪ್ಪಳನ ನಾವು ಫಸ್ಟು ಒಲೆಗೆ ಸುಳಿದು ಇಡ್ತೀವಿ, ಅಂದರೆ ಹಪ್ಪಳ ಚೆನ್ನಾಗಿ ಬರಲಿ ಅಂತ ಹೇಳಿ. ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಬರೀ ಹಪ್ಪಳದ ವೀಡಿಯೋನೇ ಬರುತ್ತೆ. ಆದರೆ ರೆಸಿಪಿಯನ್ನು ನಾನು ಶೇರ್ ಮಾಡಿಲ್ಲ. ಅದು ಪ್ರಾಪರಾಗಿರೋ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ನಾನು ಆದಷ್ಟು ವೀಡಿಯೋಗಳನ್ನ ಮಾಡ್ಕೊತಾ ಇದ್ದೀನಿ. ಒಂದಿನ ಸಪ್ರೇಟಾಗಿ ಆ ವಿಡಿಯೋನ ಶೇರ್ ಮಾಡೋಣ ಅಂತ ಹೇಳಿ. ಇವತ್ತು ನಾವು ಬೇಗನೆ ಕುತ್ಕೊಂಡಿದ್ದೀವಿ, ನಾಲ್ಕು ಗಂಟೆ ಆಗಿತ್ತು. ಯಾಕಂದರೆ ಗುಡುಗು ಮಿಂಚು ಮಳೆ ಎಲ್ಲ ಶುರುವಾಗ್ಬಿಡುತ್ತಲ್ವ, ಹಾಗಾಗಿ ನಾವು ಯಾವಾಗಲೂ ಮುಂಚೆ ಎಲ್ಲ ಬೆಳಗ್ಗೆ ಕೂರ್ತಾಯಿದ್ರು ನಮ್ಮಮ್ಮರೆಲ್ಲ. ನಾವೀಗ ಸಂಜೆ ನಾಲ್ಕು ಗಂಟೆಗೆ ಕೂತ್ಕೊಂಡ್ರೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಹೊಯ್ದ್ಬಿಟ್ಟು ಮತ್ತೆ ಬೆಳಗ್ಗೆ ಉಳಿದ್ರೆ ಹಿಟ್ಟು ಬೆಳಗ್ಗೆ ಕೂಡ ಹೊಯ್ತೀವಿ. ಈ ಸಲ ಅಮ್ಮಂಗೆ ಹೇಳಿದ್ದೆ, ತುಂಬ ಹಪ್ಪಳ ನೆನೆಸ್ಬೇಡಮ್ಮ ಅಂತ ಹೇಳಿ. ಇದು ಫಸ್ಟ್ ಹಪ್ಪಳ ತಿಂತಾಯಿದ್ವಿ. ಉಪ್ಪು ಖಾರ ಹುಳಿ ಏನಾದರೂ ಬೇಕಾದರೆ, ಹುಳಿ ಹಾಕೋಕ್ಕಂತ ಬರಲ್ಲ, ಉಪ್ಪು ಮತ್ತು ಖಾರ ಎರಡು ಕಮ್ಮಿ ಆದರೆ ಮಾತ್ರ ಹಾಕ್ಬಿಟ್ಟು ಹೊಯ್ತೀವಿ. ಹುಳಿ ಆಲ್ರೆಡಿ ಆಗಿರುತ್ತೆ, ಮೂರು ದಿನ ನೆನೆಸಿರ್ತೀವಿ, ಆಮೇಲೆ ಒಂದಿನ ಹಿಟ್ಟನ್ನು ನೆನ್ ನೆನ್ ರುಬ್ಬಿದ ಮೇಲೆ ಕೂಡ ನೆಂದಿರುತ್ತಲ್ವ, ಹಾಗಾಗಿ ಚೂರು ಉಪ್ಪು ಕಮ್ಮಿ ಇತ್ತು ಅಂತ ಹೇಳಿದ್ರು ಅಮ್ಮನೂ ಅಷ್ಟೇ, ನನಗೂ ಹಾಗೆ ಅನ್ನಿಸ್ತು. ಹಾಗಾಗಿ ನಾವು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಈಗ ಹಪ್ಪಳ ಹೊಯ್ಯೋದಕ್ಕೆ ಶುರು ಮಾಡಿದ್ವಿ. ಶ್ರೇಯು ಇವತ್ತು ಸಾಗರ ಜಾತ್ರೆಗೆ ಹೋದ, ಅಂದರೆ ಗಣಪತಿ ಜಾತ್ರೆ ನಡೀತಾ ಇತ್ತು ಆವಾಗ. ನಾನು ವಿಡಿಯೋ ಪಬ್ಲಿಷ್ ಮಾಡೋಷ್ಟೊತ್ತಿಗೆ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಚಿಕ್ಕಪ್ಪನ ಮನೇಲಿ ಎಲ್ಲರೂ ಹೊರಟಿದ್ದಂತೆ, ಹಾಗಾಗಿ ಶ್ರೇಯುಗೂ ಬಾ ಅಂತ ಹೇಳಿದ್ರು. ಅವನು ಹೋದ. ಆಮೇಲೆ ನಾನು ಅಮ್ಮ ಏನು ಅಂದ್ಕೊಂಡ್ವಿ, ಶ್ರೇಯು ಬರೋ ತನಕ ಹೊಯ್ಯೋಣಮ್ಮ ಅಂತ ಹ್ಞೂ ಅಂತ ಇಬ್ಬರು ಸೇರಿ ಮಾತಾಡಿದ್ವಿ. ಅದು ಒಂದು ಏನಾಯ್ತು ಅಂದರೆ, ಶ್ರೇಯು ಬರೋಷ್ಟೊತ್ತಿಗೆ ನಮ್ಮ ಹಪ್ಪಳದ ಹಿಟ್ಟು ಕೂಡ ಖಾಲಿ ಆಗ್ತಾ ಬಂದಿತ್ತು. ಒಂದು ಅರ್ಧ ದಬ್ರಿಯಷ್ಟು ಹಿಟ್ಟು ಉಳಿದಿತ್ತು. ಆಮೇಲೆ ಅದಿಷ್ಟು ಇಡೋದು ಏನಕ್ಕೆ, ಮತ್ತು ಬೆಳಗ್ಗೆ ಎದ್ದು ಯಾಕೆ ಹೊಯ್ಯೋದು ಅಂತ ಹೇಳಿ ಅದನ್ನು ಕೂಡ ಅವನು ಮಾತಾಡ್ತಾ ಇದ್ದ. ಅವನ ಜೊತೆ ಮಾತಾಡ್ತಾ ಮಾತಾಡ್ತಾ ಹೊಯ್ದ್ವಿ. ಇವಾಗ ನಾನು ಮತ್ತು ಅಮ್ಮ ಇಬ್ಬರೇ ಇದ್ದೀವಿ. ತುಂಬ ಬೇಗ ಸಾಕ್ತು. ಅಮ್ಮ ಎಮ್ಮೆ ಕರೆಯೋದಕ್ಕೆ ಅಂತ ಹೋಗಿದ್ರು. ನಾನು ನೀರು ಹೋಗಿತ್ತು, ಅಂದರೆ ಆ ನೀರು ಕುದಿಯುತ್ತಲ್ವ, ಅದಕ್ಕೆ ನಾವು ಹೆಸರು ಅಂತೀವಿ, ಅದು ಹೋಗಿತ್ತು. ಹಾಕಿದೆ ಅಷ್ಟೊತ್ತಿಗೆ ಅದು ಕುದಿಯೋಕ್ಕೆ ಶುರು ಆಗಿಬಿಡ್ತು. ಮತ್ತು ಅಮ್ಮ ಬರೋ ತನಕ ನಾನು ಒಬ್ಬಳೇ ಹೊಯ್ಯೋಣ ಅಂತ ಈಗ ನಾನು ಒಬ್ಬಳೇ ಅದನ್ನು ಹೊಯ್ತಾ ಇದ್ದೀನಿ. ಅದೇ ಶ್ರೇಯುಗಾಗಿ ಕೂಡ ಕಾಯ್ತಾ ಇದ್ವಿ. ಅವ್ನು ಹೋಗಿದ್ದೇ ಲೇಟಾಗಿ ಹೋಗಿದ್ರು. ಅವ್ರು ನಮ್ಮ ಚಿಕ್ಕಪ್ಪನ ಮನೇಲಿ ಯಾವಾಗಲೂ ಲೇಟಾಗಿ ಹೋಗ್ತಾರೆ, ಲೇಟಾಗಿ ಬರ್ತಾರೆ. ಶ್ರೇಯು ಪಾಪ ಆಮೇಲೆ ಫೋನ್ ಮಾಡಿದ್ದ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಏನೋ ಡ್ಯಾಡಿಗೆ ಮಾಡಿದ್ದಾನೆ, ಅವ್ರು ಎತ್ತಿಲ್ಲಂತೆ. ಆಮೇಲೆ ಮತ್ತೆ ನನಗೆ ಮಾಡಿದ್ದಾನೆ, ನೀವೇನಾದರೂ ಮಲಗಿಬಿಟ್ಟಿದ್ದೀರಾ ಅಂತ ಹೇಳಿ. ಇಲ್ಲ, ಹಪ್ಪಳ ಹೊಯ್ತಾ ಇದ್ದೀವಿ ಬಾ ಅಂತ ಹೇಳಿದ್ವಿ. ಆಮೇಲೆ ಚಿಕ್ಕಪ್ಪನ ಮಗ ಬಂದು ಬಿಟ್ಟು ಹೋದ. ಹಪ್ಪಳ ಮಾತ್ರ ತುಂಬ ಚೆನ್ನಾಗಾಯಿತು. ಹಾಗೆ ಹಪ್ಪಳ ಚೆನ್ನಾಗಿ ಸಾಕ್ತು ಕೂಡ.
ಗುಡ್ ಮಾರ್ನಿಂಗ್ ಅಮ್ಮ. ಯಾಕೋ ನಿಲ್ತಾ ಇಲ್ಲಲ್ಲಪ್ಪ ಟ್ರೈಪೋಡು, ನೆಲ ಸರಿ ಇಲ್ಲ, ಹಾಗಾಗಿ welcome back welcome ಅಂತ ಮತ್ತೆ ನನ್ನ ತಲೆ ಬುರುಡೆ. ವಿಡಿಯೋ ಶುರು ಮಾಡ್ತಿದ್ದಂಗೆ ಅದೊಂದು ಬರುತ್ತೆ ನನಗೆ. ನಾ ಮುಂಚೆ ಹಾಗೆ ವಿಡಿಯೋ ಶುರು ಮಾಡ್ತಾಯಿದ್ದೆ, ಏನು ಹೇಳ್ತಾನೆ ಇರಲಿಲ್ಲ ಗುಡ್ ಮಾರ್ನಿಂಗ್ ಅಂತ ಹೇಳಿ. ನಿನ್ನೆ ರಾತ್ರಿ ಹಪ್ಪಳ ಹೊಯ್ದಾಯಿತು ಸದ್ಯ. ಶ್ರೇಯು ಬಂದಾಗ ಹನ್ನೊಂದು ಮುಕ್ಕಾಲಾಗಿತ್ತು. ಅವ್ನು ಬರೋ ತನಕ ಹೊಯ್ಯೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಸ್ವಲ್ಪ ಉಳೀತು ಅಷ್ಟೇ. ಆಮೇಲೆ ಮತ್ತೆ ಬೆಳಗ್ಗೆ ಎದ್ದು ಎಂತ ಹೊಯ್ಯೋದು ಅಂತ ಹೇಳಿ ಪೂರ್ತಿ ಹೊಯ್ದೆ ಖಾಲಿ ಮಾಡಿಬಿಟ್ವಿ. ಆಮೇಲೆ ನನಗೆ ಬೇಗ ಎಚ್ಚರ ಆಯಿತು. ದಿನ ಏಳೋ ಟೈಮಿಗೆ ಎಚ್ಚರನೂ ಆಗೋಯ್ತು. ಅಷ್ಟೊತ್ತಿಗೆ ಏಳಲಿಲ್ಲ, ಐದು ಮುಕ್ಕಾಲಿಗೆನೆ ಎದ್ದು ಬಂದು ಮುಖ ಎಲ್ಲ ತೊಳೆದಾಯಿತು. ಅಮ್ಮ ಗಿಡಕ್ಕೆ ನೀರು ಬಿಡ್ಬೇಡ ತಡಿ, ಫಸ್ಟ್ ಇದನ್ನು ತಕ್ಕೊಡ್ತೀನಿ, ಇದನ್ನು ಸಿಪ್ಪೆನ. ಅದು ನೀರು ಹಾರಿದ್ರೆ ಕ್ಲೀನೇ ಆಗಲ್ಲ, ತೊಳಿಬೇಕು. ಮತ್ತು ನಿನ್ನೆ ನಿನ್ನೆ ಇಷ್ಟೂ ತೊಳೆದು ರಂಪ ರಾಡಿಯಾಗಿತ್ತು. ಹಾಗಾಗಿ ಫಸ್ಟ್ ತೆಗ್ಕೊಟ್ರೆ ಅದು ಪೈಪು ಇದಾಕ ಇದಾಗಿದೆ, ಏನದು ಕಟ್ಟಾಗ್ಬಿಟ್ಟಿದೆ. ಹಾಗಾಗಿ ಇದು ಪಂಪ್ ಆನ್ ಮಾಡಿ ಬಂದ್ಯಾ? ನಾವು ಬೆಳಗ್ಗೆ ಎದ್ದ ತಕ್ಷಣ ಕರೆಂಟ್ ಹೋಯಿತು. ಇದು ನಾವು ಯು ಪಿ ಎಸ್ ಆಫ್ ಮಾಡಿದ್ವಿ ಗ್ರೈಂಡ್ರ್ ಹಾಕೋದಕ್ಕೆ. ಅದು ರಾತ್ರಿ ಇಡೀ ಕರೆಂಟ್ ಇತ್ತು ಸದ್ಯ. ಎಲ್ಲರೂ ರಾತ್ರಿ ಹೋಗಿದ್ರೆ ನಮಗೆ ನಿದ್ದೆನೇ ಕಷ್ಟ ಆಗೋದು.
ಅಲ್ಲ, ಈ ಕರೆಂಟ್ ಬಂದತಿ ಇಲ್ಲಿ.
ಬಂತಾ?
ಇಲ್ಲಿ ಬಂದತಿ, ಅದು ಪಂಪ್ಸೆಟ್ ಏನು ಬಂದಿಲ್ಲ.
ಹಾಂ, ನೀರು ಕುಡಿಬೇಕೀಗ. ಹಪ್ಪಳ ಅಂತೂ ಸದ್ಯ ಆಯಿತು. ಏನದು ಇದಿದೆ ಈಗ, ಏನದು ತಿನ್ನೋದಕ್ಕೆ ಅಂತ ಹಾಗೆ ಒಂದು ಗಿದ್ನ ಆದಷ್ಟು ಹಪ್ಪಳನ ಇಟ್ಟಿದ್ದೀವಿ ಫ್ರಿಜ್ಜಲ್ಲಿ. ಫ್ರಿಜ್ಜಿಂದ ತೆಗಿಬೇಕಮ್ಮ ಹಿಟ್ಟು
ಹಿಟ್ಟು ತೆಗೆದು ಹಾಕ್ಬೇಕಲ್ಲ ಗ್ರೈಂಡ್ರಿಗೆ.
ಗ್ರೈಂಡ್ರಿಗೆ. ಹಾಂ, ಇಟ್ಟಿದ್ದೀವಿ. ಯಾರನ್ನೂ ಕರೆದೂ ಇಲ್ಲ ನಿನ್ನೆ. ಏನು ಗೊತ್ತಾ, ಸಂಜೆ ಕಡೆ ಅದು ತಿನ್ನೋದಕ್ಕೆ ಅಂತ ಕರೆದು ಬಿಟ್ಟರೆ ನಮಗೆ ಅಲ್ಲಿ ಎರಡು ಗಂಟೆ ವೇಸ್ಟ್ ಆಗಿಬಿಡುತ್ತೆ. ಅದನ್ನ ಸಂಜೆ ಟೈಮ್ ಏನಂದರೆ ಅದು ಕುತ್ಕೊಂಡಿರ್ತೀವಲ್ವ, ಅದೊಂದು ಜೋಶ್ ಇರುತ್ತೆ. ಪಟ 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 ಆಯ್ತು. ಆದರೆ ನಿನ್ನೆ ಒಂಚೂರು ಬೇಜಾರಾಗಿಲ್ಲ, ಅಷ್ಟು ಹೊಯ್ದು ಖಾಲಿ ಮಾಡಿದ್ವಿ. ಯಾವಾಗಲೂ ಬಿಳಿ ಹಪ್ಪಳ ಮಾಡಿದಾಗ ಮೇಲಾರುತ್ತೆ. ಹೋದ ವರ್ಷ ನನ್ನ ಹಪ್ಪಳ ಒಂದು ಚೆನ್ನಾಗಿ ಬಂದಿರಲಿಲ್ಲ, ಆದರೆ ಈ ವರ್ಷ ಒಂದು ಹಪ್ಪಳ ಹಾಳಾಗಿಲ್ಲ, ಅಷ್ಟು ಚೆನ್ನಾಗಿ ಬಂತು. ಅದೇ ಶ್ರೇಯು ಲೇಟಾಗಿ ಬಂತು, ಅವನ್ನ ಕಾಯ್ತಾ ಕಾಯ್ತಾ ಹೊಯ್ದ್ವಿ, ಇಷ್ಟು ಹಪ್ಪಳ ಹೊಯ್ದು ಕೂಡ ಆಯಿತು. ಇಲ್ಲಾಂದರೆ ಬೆಳಗ್ಗೆ ಎದ್ದು ಮತ್ತೆ ಹೊಯ್ಬೇಕಾಗಿತ್ತು. ಸದ್ಯ ಅದೊಂದು ಒಳ್ಳೇದಾಯ್ತು, ರಾತ್ರಿನೇ ಮುಗಿಸ್ಕೊಂಡಿದ್ದಕ್ಕೆ. ಕಾಲು ಕಾಲು ನೋಡಿಲಿ, ಇದು ಬಿಸಿ ತಾಗಿ ತಾಗಿಯೇ ಇದಾಗೋಗೈತಿ, ಗುಳ್ಳೆ ಬಂದ್ಬಿಟ್ಟಿದ್ದಾವೆ. ಈ ಕಾಲು ಬೆರಳು, ಎರಡು ಬೆರಳು ಹಿಂದ್ಗಡೆ ಕಟ್ಟಾಗ್ಬಿಟ್ಟಿದೆ. ತೋರಿಸ್ತೀನಿ ನೋಡಿ ಹೆಂಗೆ ಗುಳ್ಳೆ ಬಂದಿದೆ ಅಂತ.
ಬಿಸಿ ತಾಗಿ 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 ಈ ಥರ ಯಾವತ್ತೂ ಹಿಂಗಾಗಿರಲಿಲ್ಲ. ನಾನು ಆಮೇಲೆ ಒಂದು ತಣ್ಣೀರು ಬಟ್ಟೆ ಹಾಕ್ಕೊಂಡೆ. ಅದು ಸ್ಟೌವ್ನ ನಾನು ಹತ್ತಿರ ಇಟ್ಕೊಬಿಟ್ಟಿದ್ದೆ, ಅದು ಸ್ವಲ್ಪ ದೂರ ಇಟ್ಕೋಬೇಕಾಗಿತ್ತು.
ಹ್ಞೂ, ಅದು ಹಸ್ಬಾರ್ದು.
ಹಿಂಗಾಗ್ಬಿಟ್ಟಿದೆ ಕಾಲು.
ನಿನ್ನೆ ಶ್ರೇಯು ಜಾತ್ರೆಗೆ ಹೋಗಿದ್ದ, ಸಾಗರ ಜಾತ್ರೆಗೆ ಹೋಗಿದ್ನಾ. ಅಲ್ಲಿ ಅಮ್ಮಂಗೆ ಬ ಬಳೆ ತೊಗೋಬಾ ಅಂತ ಹೇಳಿದ್ವಿ. ಅಮ್ಮನ ಬಳೆ ಎಲ್ಲ ಒಡೆದೋಗಿತ್ತು. ಎರಡು ಡಜನ್ ಆರು ಎಮ್ಮೆನ ಹಿಂಗೆ ಹಿಡಿತಾರಲ್ಲ, ಆವಾಗ ಅದು ಒಡೆದೋಗುತ್ತಂತೆ. ಬಳೆ ಇರಲಿಲ್ಲ ಬಲಗೈಯಲ್ಲಿ, ಇಟ್ಕೊಂಡೇ ಇಲ್ಲ ಅವ್ರು. ಎರಡು ಬಳೆ ಇದೆ, ಎಲ್ಲರೂ ಹೋದಲ್ಲಿ ಬಂದಲ್ಲಿ ಬೇಕಂತ, ಹೋಗೋದು ಬೇಕಲ್ಲ ಇಲ್ಲಿಗೆ, ಇಟ್ಕೊಂಡಿರಲಿಲ್ಲ. ನಾವು ಸೈಜೆಲ್ಲ ಹೇಳಿ ಅವನಿಗೆ ತರೋದಕ್ಕೆ ಹೇಳಿದ್ವಿ. ಹ್ಞೂ ಅಂತ ಹೇಳಿತ್ತು ಪಾಪ, ದುಡ್ಡು ಇಸ್ಕೊ ಹೋಗಿತ್ತು. ಕೊನೆಗೆ ಏನಾಗಿದೆ ಅಂದರೆ, ಹೋಗಿದೆ ಅಂತ ಅಲ್ಲಿ ಅಂಗಡಿಲಿ ಕೇಳಿದ್ದಾನೆ. ತಡಿ ಅಮ್ಮ ಒಂದು ನಿಮಿಷ ಕೇಳಿದ್ದಾನೆ. ಕೇಳೋದಕ್ಕೂ ಫಸ್ಟು ಅವನಿಗೆ ಒಂದು ಡಜನ್ನು ಅದೆಲ್ಲ ಗೊತ್ತಿಲ್ಲ ಪಾಪ. ಅದೇ ಒಂದು ಸೆಟ್ ಇಟ್ಟಿದ್ರಂತೆ, ಅದು ನಾವು ಸೆಟ್ ಅಂದರೆ ಅವ್ರು ಸೆಟ್ ಮಾಡಿಟ್ಟಿರ್ತಾರಲ್ಲವ, ಆ ಬಳೆ ಇರಬೇಕು. ನಮ್ಮಮ್ಮ ಹೇಳಿ ಕಳಿಸಿದ್ರು, ನಂಗೆ ಕೆಂಪನ ಬಳೆ ತಗೊಂಬ, ಗಾಜಿನ ಬಳೆ ಅಂತ, ಎರಡು ನಾಲ್ಕು ಸೈಜ್ ಅಂತೆಲ್ಲ ನಾವು ಹೇಳಿ ಕಳಿಸಿದ್ವಿ. ಪಾಪ ಅದು ಹೋಗಿದೆ, ಅಲ್ಲಿ ತಗೊಂಡಿದೆ. ಅವ್ರು ನೂರು ರೂಪಾಯಿ ಹೇಳಿದ್ರಂತೆ. ಅವನೇ ನಾನು ಅನ್ಕೊಂಡಂತೆ, ಓ ನನ್ನನ್ನು ಬಕ್ರ ಮಾಡ್ತಾ ಇದ್ದಾರೆ ಇವರು ಅಂತ ಹೇಳದಂತೆ. ಪ್ಯಾಕ್ ಮಾಡೋಕೆ ಹೋದವ್ರನ್ನ ಬೇಡ ಬೇಡ ಅಂತ ಬಿಡಿಸಿ ವಾಪಸ್ ಬಂದಿದ್ದಾನಂತೆ. ಎಲ್ಲಿ ಕೇಳಿದ್ರು ಅಷ್ಟೇ ರೇಟು ಹೇಳ್ತಾ ಇದ್ದಾರಂತೆ. ಅವನಿಗೆ ಯಾಕೋ ಜಾಸ್ತಿ ಅಂತ ಅನ್ನಿಸುತ್ತೆ ಪಾಪ, ಬಳೆನೇ ತಂದಿಲ್ಲ ಅದು. ಆಮೇಲೆ ಚಿಕ್ಕಮ್ಮರು ಹೋಗಿದ್ರಂತೆ, ನಂಗೆ ಗೊತ್ತಿಲ್ಲ ಅವರೆಲ್ಲ ಹೋಗ್ತಾರೆ. ನಮ್ಮ ಚಿಕ್ಕಪ್ಪ ಯಾವಾಗಲೂ ಮಕ್ಳು ಕರ್ಕೊಂಡು ಹೋಗೋದು ಜಾಸ್ತಿನಾ, ಮಕ್ಳನ್ನ ಮಾತ್ರ ಕರ್ಕೊಂಡು ಹೋಗಿದ್ದಾನೆ ಅಂತ ಹೇಳಿ. ಚಿಕ್ಕಪ್ಪನ ಮಗಳಿದ್ದಾಳೆ, ಅವಳಿಗೆ ಹೇಳು ಅಂತಲೂ ಹೇಳಿದೆ ನಾನು, ಸೈಜು ನೆನಪಿರುತ್ತೆ ಅವಳಿಗೆ ಅಂತ. ಆಮೇಲೆ ಚಿಕ್ಕಮ್ಮರು ಒಂದು ತಗೊಂಡಿದ್ರಂತೆ ಬಳೆನ. ಆಮೇಲೆ ಹೇಳಿದ್ರಂತೆ, ನೀನು ಹಂಗೆ ಹೇಳಿದ್ರೆ ನಾನು ಕೊಡಿಸ್ತಾ ಇದ್ದೆ ನಿನಗೆ ಅಂತ ಹೇಳಿ. ಆಮೇಲೆ ಎಲ್ಲ ಕಡೆ ಕೇಳಿದಾರಂತೆ, ನೂರು ರೂಪಾಯಿ ಅಂತೆ. ಮತ್ತೆ ಹೋಗೋಣ ಅಂತ ಮಾಡಿದ್ನಂತೆ ಅವ್ರ ಹತ್ರನೇ. ಮತ್ತೆ ಯಾಕೋ ನಾಚಿಕೆ ಆಗ್ಬಿಡ್ತಂತೆ, ಹೋಗೋದು ಬೇಡ ಅಂತ ಅನ್ನಿಸ್ತಂತೆ, ಹಾಗಾಗಿ ಹೋಗಿಲ್ಲಂತೆ. ನೋಡಿ ಒಂದು ಬಳೆ ಕತೆ ನಮ್ಮ ಶ್ರೇಯದು ಜಾತ್ರೆಯಲ್ಲಿ. ಚೆನ್ನಾಗಿ ಅದು ಇದು ತಿನ್ಕ ಬಂದೆ, ಇಲ್ಲಿ ರೊಟ್ಟಿ ಪಲ್ಯ ಇಡಿ ಅಂತ ಹೇಳಿ ಹೋಗಿದ್ದ. ಆಮೇಲೆ ಅಲ್ಲಿಂದ ಬಂದವನು ಎರಡು ಹಪ್ಪಳ ತಿಂದ. ನಾವು ಅವಾಗ ಅವನು ಬಂದಾಗ ಬಿಳಿ ಹಪ್ಪಳ ಹೊಯ್ತಾ ಇದ್ವಿ. ಎರಡು ಹಪ್ಪಳ ತಿಂದು ಹಾಗೆ ಮಲಗಿದ. ನಾನು ಬರೀ ಹಪ್ಪಳದಲ್ಲೇ ಇದ್ದೀನಿ ನಾನು ನಿನ್ನೆಯಿಂದ. ಈಗ ಹಶು ಆಗ್ತಾಯಿತ್ತು ಬೆಳಗ್ಗೆ ಇದ್ದಾಗ. ಈಗ ಊಟ ಇಲ್ಲ, ಏನೂ ಇಲ್ಲ, ಬರೀ ನೀರು ಕುಡಿಯೋದು, ಹಪ್ಪಳ ತಿನ್ನೋದು. ನೀನಂತ ಹಾಲು ಕುಡ್ದಿಯ ರಾತ್ರಿ? ಅದು ಹಾಲು ಕಾಯೋಕ್ಕೂ ಇಟ್ಟಿರಲಿಲ್ಲ, ಹಾಲು ಕಾದಿರಲಿಲ್ಲ. ನಾ ಹೋಗಿ ಮುಂಚೆ ಮಲಗ್ದೆ. ಸ್ನಾನ ಮಾಡೋಣ ಅಂತಲೂ ಬೆಂಕಿ ಎಲ್ಲ ಹಾಕ್ಕೊಂಡಿದ್ದೆ.
ನಾ ಕೆಮ್ಮಿಗೆ ಒಂದು ಕುಡಿಯಲ್ಲ.
ಏನು ಕೆಮ್ ಕೆಮ್ದ್ಯಾ?
ಕೆಮ್ಮಲಿಲ್ಲ, ರಾತ್ರಿ ಬರ್ಲಿಲ್ಲ ಗತಿ ಹಿಂಗೆ ಚೆನ್ನಾಗದು.
ಹಾಂ, ಅಮ್ಮಗೆ ನಮ್ಮ ರೇಣುಕಕ್ಕ ಅಂತೂ ಕೆಮ್ಮಿ ಕೆಮ್ಮಿ ಗಂಟ್ಲೇ ಇಲ್ಲ. ಅವಳಿಂದನೇ ನಮ್ಮ ಅಮ್ಮಗೆ ಜ್ವರ ಹತ್ತಿದ್ದು. ಮತ್ತು ಜ್ವರ ಇಲ್ಲ ಅಂತಾಳಲ್ಲ ಅವಳು ಕೇಳಿದ್ರೆ, ಜ್ವರ ಮಾಡಲೇ ಇಲ್ಲ ನಾನು ಅಂತಾಳೆ.
ಹಾಂ, ಥಂಡಿಯಾಗಿ ಇದು ಮಾಡಿ ಬರೋಳು.
ಹಾಂ,
ನಂಗೆ ಅಲ್ಲಿ ಹತ್ತು ಅಂತ.
ಅಮ್ಮಗೂ ಹಚ್ಚಿ ಹೋಗಿದ್ಲು ಅವಳು. ಹೇಳಿದ್ರೆ ನಂಗೆ ಜ್ವರ ಇಲ್ಲ, ನಂಗೆ ಜ್ವರ ಇಲ್ಲ ಅಂತಾಳೆ ಮತ್ತು ನನ್ನ ಹತ್ರ. ಮತ್ತು ಜಡ ಮಾಡಿದೆ ಅಂತಾಳೆ. ಈಗಂತೂ ಗಂಟ್ಲೇ ಇಲ್ಲ, ಮನೆ ಬಂದ ಮಾತೇ ಇಲ್ಲ, ಮಾತಿಲ್ಲ ಕತೆ ಇಲ್ಲ, ರೇಣುಕ ಒಂದು ಹಂಗಾಗಿತ್ತು. ದೇವ, ಈಗ ನೀರು ಕುಡಿದು ಟೀ ಕುಡಿಬೇಕು. ನಿನ್ನೆ ನನ್ನ ಮಗ ಟೀ ಮಾಡಿಕೊಟ್ಟಿದ್ದು ಸಂಜೆ, ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿತ್ತು ಗೊತ್ತಾ ನನಗೆ ಅಮ್ಮಂಗೆ ಇಬ್ಬರಿಗೂ. ಸಕ್ಕರೆ ಎಲ್ಲ ಎಷ್ಟು ಹದವಾಗಿ ಹಾಕಿದ್ದ. ಮಕ್ಳಿಗೆ, ಗಂಡು ಮಕ್ಳಿಗೆ ಕಲಿಸ್ಬೇಕು. ನಮ್ಮ ಶ್ರೇಯು ಮಾಡಿಕೊಡುತ್ತೆ ಪಾಪ. ಇಲ್ಲಿ ಪೇಟೆಯಲ್ಲಿ ಇರಬೇಕಿತ್ತು ಅಥವಾ ಮನೇಲಿ ಇರಬೇಕಿದ್ರೆ ಯಾವಾಗಲೂ ಕೆಲಸ ಮಾಡಿಕೊಡೋದು. ಏನು ಹೇಳಿದ್ರು ಮಾಡಲ್ಲ ಅಂತಿರಲಿಲ್ಲ, ಮಾಡ್ತಿದ್ದ ಪಾಪ.
ರಾತ್ರಿ ಎಷ್ಟು ಹಪ್ಪಳ ಹೊಯ್ದಿದ್ದೀವಿ ಅಂತ ತೋರಿಸ್ತೀವಿ ನೋಡಿ. ಒಂದು ಮೂರು ನಾಲ್ಕು ಕೆರ್ಸಿ ಆಗಷ್ಟು ಆಗಿದೆ. ನಾವು ಇದಕ್ಕೆ ಕೆರ್ಸಿ ಅಂತ ಹೇಳ್ತೀವಿ. ಇದು ಬಿಳಿ ಹಪ್ಪಳ. ಯಾವಾಗಲೂ ಬಿಳಿ ಹಪ್ಪಳ ಮಾಡಿದಾಗ ಮೇಲೆ ಅರ್ಥ ಆಯಿತು. ಹೋದ ವರ್ಷ ಹಪ್ಪಳ ಮಾಡಿದ್ದು ಚೆನ್ನಾಗೇ ಆಗಿರಲಿಲ್ಲ. ಹಾಗಾಗಿ ನಾವು ಸಣ್ಣ ಒಂದು ಪಾತ್ರೆಯಲ್ಲೇ ಇಟ್ಕೊಂಡಿದ್ವಿ. ಆದರೆ ಈ ಸಲ ತುಂಬ ಚೆನ್ನಾಗಿ ಬಂತು. ಅದೇ ನಾವು ಲಾಸ್ಟಿಗೆ ಅದನ್ನು ಹೊಯ್ದ್ವಿ, ಕಿರಿಕಿರಿ ಆಗೋದು ಬೇಡ ಅಂತೇಳಿ. ಹಾಗೆಯೇ ಕೆಳಗಡೆ ಕೂಡ ಒಂದು ಕೆರ್ಸಿ ಇದೆ. ಈಗ ಅದೇ ನಮ್ಮ ನಾನು ಯಾವಾಗಲೂ ಬಿಸಿಲು ಬರೋದ್ರೊಳಗೇ ಹಪ್ಪಳನ ಒಣಗಿಸ್ತಿದ್ದೆ. ಅಮ್ಮ ತಡಿ ಬೇಡ, ಮಳೆ ಮೋಡ ಥರನೂ ಇದೆ, ಮತ್ತು ಮಳೆ ಎಲ್ಲಾರು ಬಂದುಬಿಟ್ಟಾತು ಅಂತ ಹೇಳಿ ಹೇಳಿದ್ರು. ಹಾಗಾಗಿ ಸ್ವಲ್ಪ ಲೇಟಾಗಿ ನಾವು ಹಪ್ಪಳನ ಒಣಗಿಸಿದ್ವಿ. ಇಲ್ಲಾಂದರೆ ನಾ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡ್ದೋಳು ಫಸ್ಟು ಹಪ್ಪಳ ಒಣಗಿಸಿನೇ ಬೇರೆ ಕೆಲಸ ಮಾಡ್ತಾಯಿದ್ದೆ. ಹಾಗೆಯೇ ನಿನ್ನೆ ಸಂಜೆ ಅಡಿಕೆ ಕೂಡ ಸುಲಿಯೋದಕ್ಕೆ ಅಂತ ಬಂದಿದ್ದರು, ಅವ್ರು ಸುಲಿದು ಹೋಗಿದ್ದರು. ಈಗ ಬೆಳಗ್ಗೆ ದಿನ ಬಂದಾಗಿಂದ ನನಗೆ ಬೆಳಗ್ಗೆ ಇದೊಂದು ಕೆಲಸ ಶುರುವಾಗಿದೆ. ಅಡಿಕೆ ಸಿಪ್ಪೆ ತುಂಬಿ ಕ್ಲೀನಾಗಿ ಕಸ ಹೊಡಿತೀನಿ. ಅಮ್ಮ ಅದೇ ಗಿಡಕ್ಕೆ ನೀರು ಬಿಡ್ ಬಿಡ್ತಾರೆ, ಬಿಡಬೇಡ ತಡಿಯಮ್ಮ, ಇದಿಷ್ಟು ಕ್ಲೀನ್ ಮಾಡ್ಕೊತೀನಿ ಅಂತ ಹೇಳಿ ಈಗ ಕ್ಲೀನ್ ಮಾಡ್ತಾಯಿದ್ದೀನಿ.
ತಗಬಾ ಅಮ್ಮ ಅತ್ಲಾಗ, ಇದೊಂದಿಷ್ಟೇ ಕಸ ಹೊಡೆದು ಬಿಡ್ತೀನಿ. ಓಯ್, ವಾಕ್ ಮುಗೀತಾ? ವಾಕ್ ಮುಗೀತನಾ?
ಟೀ ಕುಡ್ದಾಯಿತು. ಈಗ ಹಪ್ಪಳ ಒಣಗ್ಸೋದಕ್ಕೆ ಅಂತ ಮೇಲೆ ತೊಗೊಬಂದಿದ್ದೀನಿ. ಅಮ್ಮ ಹುಲ್ಲು ತೊಗೊಂಡು ಬಂದು ಕೊಟ್ಟರು, ನಾನು ಮೇಲೆ ಹಾಕಿದೆ. ಆಮೇಲೆ ಅವರು ಹುಲ್ಲು ಹಾಸ್ತಾ ಇದ್ದಾರೆ. ನಾನು ಅಷ್ಟರೊಳಗೆ ಹಪ್ಪಳನೆಲ್ಲ ತೊಗೊಬಂದು ಮೇಲೆ ಇಟ್ಕೊಂಡಿದ್ದೀನಿ. ಯಾರಾದರೂ ಮಕ್ಕಳಿದ್ರೆ ಚೆನ್ನಾಗಾಗುತ್ತೆ. ನಮ್ಮ ಶ್ರೇಯುನ ಎಬ್ಬಿಸ್ದೆ, ಅವ್ನು ಏನಂದರೂ ಹೇಳಲೇ ಇಲ್ಲ. ಮತ್ತು ಅವನು ಹೇಳೋದು ಬೇಡ, ಸುಮ್ಮನೆ ಮಲಗಲಿ ಅಂತೇಳಿ. ಅವ್ನು ಎದ್ದರೆ ಗೊತ್ತಲ್ವ, ಮನೆ ಮನೆ ತಿರ್ಗಕ್ಕೆ ಶುರು ಮಾಡ್ತಾನೆ. ಅವ್ನು ಎಷ್ಟೊತ್ತು ಮನೇಲಿ ಇರ್ತಾನೋ ಅಷ್ಟೊತ್ತು ನಾವು ಅವನನ್ನು ಮಲಗೋದಕ್ಕೇ ಬಿಡ್ತೀನಿ ನಾನು. ನಮ್ಮಮ್ಮ ನಂಗೆ ಅವನೇನು ನಿಂಗಿನ್ನೂ ಎಳೆ ಮಗುನ ಅಂತಿರ್ತಾರೆ. ಏನೋ ಅವ್ನು ನನಗೆ ಎಳೆ ಮಗುನೇ, ಅವ್ನು ಮನೇಲಿ ಇರೋದೇ ಇಲ್ಲ. ಎದ್ದ ಅಂದರೆ ತಿಂಡಿ ತಿಂದ, ಊಟ ಮಾಡ್ದ, ಟಿ ವಿ ನೋಡ್ದ, ಹಾಗೆ ಆಟಾಡೋಕೆ ಹೋಗ್ತಿರ್ತಾನೆ. ಹಾಗೆ ಅಮ್ಮ ಹುಲ್ಲು ಹಾಸಿದ್ರು. ಈಗ ನಾನು ಹಪ್ಪಳನ ಈ ಥರ ಒಣಗಿಸ್ತಾ ಇದ್ದೀವಿ. ನಾವು ಯಾವಾಗಲೂ ಅಷ್ಟೇ ಹಪ್ಪಳನ ಇದೇ ಥರ ಒಣಗಿಸೋದು. ತುಂಬ ಜನ ಹೋದ ಸಲ ಒಣಗಿಸ್ದಾಗ ತೋರಿಸಿದ್ವಿ ಅಲ್ಲ, ಆವಾಗ ಈ ಥರ ಯಾಕೆ ಒಣಗಿಸ್ತೀರಾ ಅಂತ ಕೇಳಿದ್ರು. ಏನೋ ಮುಂಚೆಯಿಂದನೂ ನಮ್ಮಲ್ಲಿ ಇದೇ ಥರ ಒಣಗಿಸ್ತಾರೆ, ನಾವು ಕೂಡ ಅದೇ ಥರ ಒಣಗಿಸ್ತೀವಿ.
ನಾನು ಇಡ್ಲಿ ಮಾಡಿದ್ರು ವಡೆ ಮಾಡ್ಬೇಕು.
ಹಪ್ಪಳ ಎಲ್ಲ ಒಣಗಿಸಿ ಆಯಿತು. ಈ ಸಲ ಒಣಗಿಸ್ಬೇಕಿದ್ರೆ ಬಿಸಿಲು ಕೂಡ ಬಂದ್ಬಿಡ್ತು, ಸಾಕಾದಂಗಾಯಿತು. ನಿನ್ನೆ ಇಡೀ ದಿನ ಕುತ್ಕೊಂಡು ಹೊಯ್ದಿದ್ದಕ್ಕೂ ಸೊಂಟ ನೋವು ಶುರುವಾಗಿತ್ತು ನನಗೆ. ಇವತ್ತಂತೂ ಹಪ್ಪಳ ಒಣಗ್ಸೋಕ್ಕಾಗ್ತಿರ್ಲಿಲ್ಲ. ಅಮ್ಮ ಅಂತೂ ಕುತ್ಕೊಂಡೆಲ್ಲ ಒಣಗಿಸ್ತಾಯಿದ್ರು. ನೀವು ಹೋಗಮ್ಮ, ನಾನು ಒಣಗಿಸ್ತೀನಿ ಅಂದೆ. ಆಮೇಲೆ ಸ್ವಲ್ಪ ಬಿಟ್ಟು ಹೋದ್ರು ಅವರು.
ಅಂತೂ ಹಪ್ಪಳ ಒಣಗಿಸಿ ಬಂದ್ವಿ. ಅಪ್ಪ ಸಾಕಾದಂಗಾಯ್ತು. ನಮ್ಮ ಶ್ರೇಯಗೊಂದು ವಾಂಗಿಬಾತ್ ಮಾಡ್ಬೇಕಂತ ನಿನ್ನೆ ಹೇಳಿದ್ದಾನೆ. ಅದನ್ನ ಯಾರು ಮಾಡ್ತಾರಪ್ಪ ಅಂತ ನನಗನ್ಸುತ್ತೆ ಇವತ್ತು. ಹಿಂದ್ಗಡೆ ನೋಡಿಬಿಟ್ರೆ ನೋಡೋಕ್ಕಾಗ್ತಾಯಿಲ್ಲ, ಅಷ್ಟು ಹಿಟ್ಟೆಲ್ಲ ಚೆಲ್ಲಿ ಅಷ್ಟು ಗಲೀಜಾಗಿದೆ. ಫಸ್ಟ್ ಅದನ್ನು ಕ್ಲೀನ್ ಮಾಡಿಕೊಂಡು ಹಪ್ಪಳ ತೆಗೆದುಬಿಟ್ಟು ಇನ್ನೊಂದು ಪಾತ್ರೆ ತಿನ್ನೋಕೆ ಹಪ್ಪಳ ಇಟ್ಕೊಂಡಿದ್ದೀವಲ್ಲ ಅದನ್ನು ಹಂಗೆ ಮಾಡೋಣ ಅಂದರು ಅಮ್ಮ. ಅದು ಹೌದು. ಮತ್ತು ನಾನು ಹೊಯ್ಯಕ್ಕೆ ಶುರು ಮಾಡಿದ್ರೆ ತೆಗಿಯೋಕ್ಕೆಲ್ಲ ಕಷ್ಟ ಆಗುತ್ತೆ. ನಿನ್ನೆ ಕೈಯೆಲ್ಲ ಬುಗು ಬುಗು ಅನ್ನೋದು, ಅದು ಖಾರದ ಪುಡಿ ಎಲ್ಲ ಕರಡ್ತೀವಲ್ಲ, ಹಾಗಾಗಿ ಇವತ್ತೊಂಚೂರು ಸಮಾಧಾನ ಅಂತ ಅನಿಸಿದೆ. ಅಪ್ಪ ಸಾಕಾದಂಗಾಯ್ತು ಇವತ್ತು. ಈಗ ನಾನು ಬೆಳಗ್ಗೆ ಎದ್ದೊಳೆ ಬೆ ಇದನ್ನು ಹಪ್ಪಳ ಒಣಗಿಸ್ಬಿಡ್ತೀನಿ ಬಿಸಿಲು ಏರೋದ್ರೊಳಗೇನೆ. ನಾವು ಅಮ್ಮ ಮಳೆ ಮೋಡ ಎಲ್ಲ ನಿನ್ನೆ ಒಂದು ಹನಿ ನಾಲ್ಕು ಹನಿ ಬಿದ್ದು ಕಣೆ, ಬೇಡ ಒಂಚೂರು ಬಿಸಿಲು ಮುಖ ನೋಡಿ ಒಣಗ್ಸೋಣ ಅಂತ ಅಂದರು. ಅದು ಈಗ ಸಾಕಾದಂಗಾಯಿತು.
ಬಿಸಿಲು ಏರಿಯಾರ್ದಂಗೂ ಕೆಲಸ ಮಾಡೋಕ್ಕಾಗಲ್ಲಪ್ಪ. ಹಾಗಾಗಿ ಎಷ್ಟೇ ಕಷ್ಟ ಆದರೂ ಅದಕ್ಕೇ ನಾವು ಸಂಜೆನೇ ರಾತ್ರಿನೇ ಹಪ್ಪಳನ ಮುಗಿಸ್ಕೊಂಡಿದ್ದು. ಬೆಳಗ್ಗೆ ಎದ್ದಿಷ್ಟ್ರ ಮೇಲೆ ನನಗೆ ಕೂರೋಕ್ಕೆ ಆಗೋದಿಲ್ಲ. ಬಿಸಿಲು ಏರಿಯಾರ್ದಂಗೂ ನಾನು ನಿನ್ನೆ ಎರಡು ಜಗ್ಗು ನೀರು ಕುಡ್ದಿದ್ದೀನಿ. ನಾನು ಅಷ್ಟು ತಂಪು ಹೊತ್ತಲ್ಲೇ ಆದ್ರೂ ಎರಡು ಜಗ್ಗು ನೀರು ಕುಡ್ದಿದ್ದೀನಿ. ಈಗಾಗಿದ್ದರೆ ಒಂದು ಕೊಡಪಾನ ನೀರು ಕುಡಿತಾ ಇದ್ನ ಏನೋ ಗೊತ್ತಿಲ್ಲ. ಅದು ಹಪ್ಪಳ ತಿಂತೀವಿ ಬೇರೆ, ಒಲೆ ಹತ್ರ ಕೂರ್ತೀವಲ್ಲ, ಬಾಯಾರಿಕೆ ಅಂದರೆ ಬಾಯಾರಿಕೆ ಆಗುತ್ತೆ. ನಾನು ಒಂದಷ್ಟು ಹಪ್ಪಳ ತಕ್ಕ ಬಂದೆ. ನನಗೆ ಈ ಥರ ತಂಗ್ಳ ಹಪ್ಪಳ ಇಷ್ಟ ಆಗುತ್ತೆ. ಅದರಲ್ಲಿ ಹರಿದವು ಪರ್ದವು ಇರ್ತಾವಲ್ಲ, ತಗೊಬಂದೆ. ಅದು ಬಿಳಿ ಹಪ್ಪಳ ತಿನ್ನೋಕ್ಕೂ ಆಗಿರಲಿಲ್ಲ. ಏನಾಗಿದೆ ಅಂದರೆ ನಂದು ರೂಟ್ ಕೆನಾಲ್ ಕಿತ್ತೋಗ್ಬಿಟ್ಟಿದೆ. ಹಾಗಾಗಿ ನನಗೆ ಹಪ್ಪಳ ತಿನ್ನೋಕ್ಕೆ ಬರ್ತಾಯಿಲ್ಲ. ಹಪ್ಪಳ ತಿಂದರೆ ಅದ್ರ ಜೊತೆಗೇ ಎದ್ದು ಬರುತ್ತೆ ಈ ಕಡೆದು. ಅವ್ರು ಹೇಳಿದ್ದಾರೆ ಅದು ಹಲ್ಲು ತುಂಬ ವರ್ಷಗಳಾಯ್ತಲ್ಲ ಹೋಗಿದೆ ಅಂತ, ಏನಾದ್ರು ಬೇರೆ ಏನಾದ್ರು ಮಾಡ್ತೀರಾ ಅಂತಲೂ ಕೇಳಿ. ಹಲ್ಲೊಂದು ಸರಿ ಇದ್ದರೆ ಏನಾದ್ರು ಮಾಡ್ಬೋದು, ಹಲ್ಲೇ ಸರಿ ಇದ್ದರೆ ತಿನ್ನೋದು ಹೆಂಗೆ ಉಣ್ಣೋದು ಹೆಂಗೆ. ಅಷ್ಟೇ, ಏನಿಲ್ಲ. ಅಮ್ಮ ಅದೇ ತರಕಾರಿ ಹೆಚ್ಕೊಡಮ್ಮ ಅಂತ ಅಂದೆ. ಅವರಿಗಂತೂ ಕೂರಕ್ಕೂ ಆಗಲ್ಲ, ಸೊಂಟ ನೋವು. ನಮ್ಮಮ್ಮ ಹಪ್ಪಳ ಒಣಗ್ಸೋದು ನೋಡಿ ನೀನು ವೀಡಿಯೋ ಮಾಡಲೇನಮ್ಮ ಅಂದೆ. ಕುತ್ಕೊಂಡೆಲ್ಲ ಒಣಗ್ಸೋರು, ಹೋಗಿ ಸಾಕು ನಾ ಒಣಗ್ಸಿ ಬರ್ತೀನಿ ಅಂದೆ. ಸುಮಾರು ಹಪ್ಪಳ ಅಲ್ಲ, ಒಬ್ರಿಗೂ ಕಷ್ಟ ಆಗುತ್ತೆ. ನನಗೂ ಒಂದು ಸ್ವಲ್ಪ ಮಾತ್ರ ಬಗ್ಗಿ ಒಣಗಿಸ್ದೆ, ಆಮೇಲೆ ಬಗ್ಗಕ್ಕೆ ಆಗಲಿಲ್ಲ, ನನಗೂ ಸೊಂಟ ನೋವು. ನಾನು ನಿನ್ನೆ ಹಪ್ಪಳ ಹೊಯ್ದಾಳು ಎಲ್ಲಿ ಸೊಂಟ ನೋವು ಬರುತ್ತೋ ಅಂತ ಹೆದರು ಬಿಟ್ಟಿದ್ದೆ. ಸದ್ಯ ಆ ಥರ ಏನೂ ಆಗಿಲ್ಲ. ಈಗ ನನ್ನ ಮಗಂಗೆ ಒಂಚೂರು ವಾಂಗಿಬಾತ್ ಮಾಡಿ ಬಡಿತೀನಿ.
ಹಪ್ಪಳ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಯಿತು ನೋಡಿ. ಇಲ್ಲೇ ಎಲ್ಲ ಇಟ್ಕೊಂಡಿದ್ದೆ, ಈ ಥರ ಆಗಿದೆ. ಹೆಂಗಿದೆಯೋ ಹಾಗೆ ಬಿಟ್ಟು ರಾತ್ರಿ ಹೋಗಿ ಮಲಗಿದ್ವಿ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಎಲ್ಲಿಂದ ಕ್ಲೀನ್ ಮಾಡೋದು ಅಂತ ನನಗೆ ತಲೆನೇ ಓಡ್ತಾ ಇಲ್ಲ. ಹಾಗೆ ಚಿಕ್ಕಪ್ಪನ ಮಗ ಕೂಡ ಬಂದ, ಅವನ ಜೊತೆ ಮಾತಾಡ್ತಾ ಅದೇ ಕ್ಲೀನ್ ಮಾಡ್ತಾ ಇದ್ದೆ. ರೇಣುಕಕ್ಕ ಬೆಳಗ್ಗೆ ಏನಾದರೂ ಬಂದರೆ ನಮಗೆ ಹೆಲ್ಪ್ ಆಗುತ್ತೆ. ಅವಳು ಯಾವಾಗಲೂ ಅಷ್ಟೇ, ನಮಗೆ ಕೆಲಸ ಇದ್ದಾಗ ಅವಳು ಬರೋದೇ ಇಲ್ಲ, ನಾವೇ ಕೆಲಸ ಮಾಡ್ಕೋಬೇಕಾಗುತ್ತೆ. ಈ ಥರ ಹಪ್ಪಳ ಗಿಪ್ಪಳ ಎಲ್ಲ ಮಾಡಿದಾಗ ತುಂಬ ಕೆಲಸ ಆಗುತ್ತೆ. ಅದೇ ಒಂದು ಮೂರು ನಾಲ್ಕು ದಿನ ಸ್ವಲ್ಪ ಕಷ್ಟಪಟ್ಕೊಂಡ್ರೆ ನಾವು ವರ್ಷ ಪೂರ್ತಿ ಆರಾಮಾಗಿ ಇರ್ ತಿನ್ಬೋದು.
ಹಾಂ ಹಾಂ ಅಲ್ಲ, ಇದು ಎಂಥದ್ದು, ನೀನು ರಾತ್ರಿ ಫೋನ್ ಮಾಡಿದ್ರೆ ಎತ್ತಲೇ ಇಲ್ಲ ಅಂತಲ್ಲ ಪಾಪ ಶ್ರೇಯು ಅಂದ.
ಯಾರು ರಾತ್ರಿ ಫೋನ್ ಮಾಡಿದ್ರೆ ನಾನು ಮಲ್ಕೊಬಿಟ್ರೆ ಮೊಬೈಲ್ ಸೈಲೆಂಟ್ ಮಾಡ್ತೀನಿ.
ಓ ಇಲ್ಲ ಹೋದನೆ ಕಣ ಸ್ವಲ್ಪ ಹೊತ್ತಿಗೆನೆ.
ನಾನಂತೂ ಮಾಡಲ್ಲ. ನಂಗೆ ಯಾವ ಫೋನ್ ಬಂದಿಲ್ಲ. ನಂಗೆ ನಂಗೆ ಯಾವ ಫೋನು ಬಂದಿಲ್ಲ.
ಕೊನೆಗೆ ಶ್ರೇಯು ನೀನು ಎದ್ದು ಇನ್ನೊಂದು ಸಿಲಿಂಡರ್ ತಂದಿದ್ರಾ?
ಹಾಂ, ಯಾಕೆ
ಅಮ್ಮ ಸಿಲಿಂಡರ್ ಖಾಲಿನೇ ಆಗಿಲ್ಲ. ಏ ನೋಡು ಫೋನ
ಎಂತ ಖಾಲಿ ಯಾಕವು? ಹದಿನಾಲ್ಕು ಹದಿನೈದು ಕೆ ಜಿ, ಹದಿನಾಲ್ಕೂವರೆ ಕೆ ಜಿ
ಹಿಡ್ಕ ನೋಡು ಅಂದೆ.
ಸಿಲಿಂಡ್ರ್ ಹಂಗೆ ಅಷ್ಟೆಲ್ಲ ಹೋಗಲ್ಲ.
ಹ್ಞೂ
ಕೈ ಬಿಡ. ಹತ್ತು ಕೆ ಜಿ, ಹತ್ತು
ನೋಡು.
ಹದಿನಾಲ್ಕು ಕೆ ಜಿಗೆ ನಾಲ್ಕು ಕೆ ಜಿ ಖಾಲಿ ಆಗೈತೆ.
ಅಲ್ಲ ಅದೇ ನಾನು ಆಶ್ಚರ್ಯಪಟ್ಟೆ ನಾನು.
ನಂದೇ ಒಂದು ಹೊತ್ತು ಬರ್ತದೆ.
ಅಲ್ಲೋ ಮರಯ್ಯ, ನಾವು ಹಪ್ಪಳ ಹೊಯ್ಯಲ್ಲ, ನಮ್ಗೆ ನೀವು ಹುಚ್ಚು ಬರ್ತೀರ ಮೇಲೆ. ಏನ
ನೀ ಹಿಂಗಂದ್ಯಾಕ? ಕೆಲವು ದಿವಸ ಬೆಳತನಕ ಒಲೆ ಆನ್ ಇರ್ತದೆ ನಂದು, ಗೊತ್ತೇ ಆಗಲ್ಲ, ಹಂಗೆ ಮಲ್ಕೊಂಡಿರ್ತದೆ.
ನಿಂದ ಬೇರೆ, ನಮ್ದು ಹಪ್ಪಳದ ಬೇರೆ ಅಲ್ಲ. ನಾವು ಏನ್ ಬಂದತ್ ನೋಡಿ ನಿಂದು. ಏನ
ಬಾಪು.
ಒಂದ ಒಲೆ ಸಾಕನ?
ಹಾಂ
ಅವ ಆದ್ಮೇಲೆ ಇಬ್ಬರು ಕೂತ್ಕೋಣ ಅಂತ.
ಹ್ಞೂ ಅದೇ
ಹಾಂ, ತಿನ್ನು. ಹ್ಞೂ.
ಶ್ರೇಯುಗೆ ವಾಂಗಿಬಾತ್, ವಾಂಗಿಬಾತ್ ಅಲ್ಲ ಇದು ವೆಜಿಟೇಬಲ್ ಬಾತ್ ಅಂತನೋ ಏನೋ ಗೊತ್ತಿಲ್ಲ, ಟೊಮೆಟೊ ಬಾತ್ ಥರ ಇರುತ್ತೆ. ನಾನು ಇದಕ್ಕೆ ಟೊಮೆಟೊ ಜಾಸ್ತಿ ಹಾಕ್ತೀನಿ. ಅಮ್ಮ ಹೆಚ್ಚಿರಲಿಲ್ಲ, ಆಮೇಲೆ ನಾನು ಹೋಗಿ ಟೊಮೆಟೊ ಹೆಚ್ಕೊಂಡು ಬಂದೆ. ಒಂದು ಐದಾರು ಟೊಮೆಟೊ ಹಾಕಿದೆ, ಎಲ್ಲ ತರಕಾರಿ ಹಾಕಿ ಒಗ್ಗರಣೆ ಹಾಕಿ ಅದಕ್ಕೆ ಪಲಾವ್ ಎಲೆನ ಹಾಕಿದ್ದೀನಿ. ಇದಕ್ಕೆ ಚಕ್ಕೆ ಎಲೆ ಹಾಕಬೇಕಿತ್ತು, ಅದಿರಲಿಲ್ಲ, ಹಾಗಾಗಿ ಪಲಾವ್ ಎಲೆ ಕೊಯ್ಕೊಬಂದು ಹಾಕಿ ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಹಾಗೆ ಸಾಂಬಾರು ಪುಡಿ ಹಾಕಿದ್ದೀನಿ. ಸ್ವಲ್ಪ ಹುಣಸೆ ರಸ ಹಾಕಿದ್ದೀನಿ, ಅಲ್ಲಿ ನೆನೆಸಿದ್ದಿತ್ತು ಹಾಗಾಗಿ. ಆನಂತರ ಅಕ್ಕಿ ಹಾಕಿ ಒಂದಕ್ಕೆ ಎರಡರಷ್ಟು ನೀರು ಹಾಕಿ ಅದನ್ನು ಮಾಡಿದೆ. ಆದರೆ ಇವತ್ತು ನಾನು ಹೊಸ ಖಾರದ ಪುಡಿನ ಹಾಕಿದ್ದೆ, ಆದರೆ ಅದು ಸ್ವಲ್ಪ ಖಾರ ಆಗಿಬಿಟ್ಟಿತ್ತು. ಶ್ರೇಯು ಸರಿ ಇತ್ತು ಅಂತ ತಿಂದ. ನಮ್ಮ ಚಿಕ್ಕಪ್ಪನ ಮಗ ಮಾತ್ರ ಹಾ ಹಾ ಅಂತ ಹೇಳಿ ತಿಂತಾ ಇದ್ದ. ಅವನು ರುಚಿಯಾಗಿತ್ತಂತೆ, ಆದರೆ ಸ್ವಲ್ಪ ಖಾರ ಆಗಿತ್ತಂತೆ. ಆದರೆ ನಾನು ತಿನ್ನಲಿಲ್ಲ. ನನಗೆ ಬೆಳಗ್ಗೆ ಆ ರೈಸ್ ಐಟಮ್ ಇಷ್ಟ ಆಗಲ್ಲ, ನನಗೂ ಇಷ್ಟ ಆಗಲ್ಲ, ನಮ್ಮ ಮನೆಯವ್ರಿಗೂ ಇಷ್ಟ ಆಗಲ್ಲ. ನಾನು ನೆನ್ನೆದೇ ಎರಡು ರೊಟ್ಟಿ ಇತ್ತು, ಅದನ್ನು ತಿಂದೆ. ಶ್ರೇಯು ರೊಟ್ಟಿ ಇಡಿ ಅಂತ ಹೇಳೋಗಿದ್ನಲ್ಲ, ರೊಟ್ಟಿ ಪಲ್ಯ ಇತ್ತು, ಅದನ್ನು ತಿಂದೆ. ಹಾಗೆಯೇ ಪಾತ್ರೆ ಅಂತೂ ಒಂದು ರಾಶಿ ಇತ್ತು. ಈಗ ಪಾತ್ರೆನ ನಾನು ತೊಳಿತಾ ಇದ್ದೀನಿ. ಹಪ್ಪಳ ಅಂದರೆ ಗೊತ್ತಲ್ವ, ಒಂದು ರಾಶಿ ಪಾತ್ರೆ ಇರುತ್ತೆ. ಆದರೆ ನಾವು ಊಟ ತಿಂಡಿ ಮಾಡಿರಲಿಲ್ಲ, ಹಾಗಾಗಿ ಆ ಪಾತ್ರೆಗಳೇನು ಇರಲಿಲ್ಲ, ಬರೀ ಹಪ್ಪಳದ ಪಾತ್ರೆಗಳು, ಹಾಗೆ ತಟ್ಟೆಗಳು, ಒಂದು ಸ್ವಲ್ಪ ಲೋಟಗಳು ಅಷ್ಟು ಇತ್ತು ಅಷ್ಟೇ. ಬಿಸಿಲು ಕೂಡ ಅಷ್ಟು ಚೆನ್ನಾಗಿ ಇರಲಿಲ್ಲ, ಅಂದರೆ ತುಂಬ ಬಿಸಿಲಿರಲಿಲ್ಲ. ಆಮೇಲೆ ಹತ್ತು ಗಂಟೆ ಮೇಲೆ ಅಪ್ಪ ಹೆಂಗೆ ಬಿಸಿಲಿತ್ತಂದರೆ ಅಂತ ನಾವು ಅಂತಾರೆ ರಣರಣ ಬಿಸಿಲು ಅಂತಾರೆ, ಆ ಥರ ಬಿಸಿಲಿತ್ತು. ಹಾಗೆಯೇ ಇವತ್ತೇ ಅಮ್ಮ ಹಪ್ಪಳಕ್ಕೆ ನೆನೆಸ್ಬಿಡೋಣ ಅಂತ ಹೇಳಿದ್ರು. ಯಾಕಂದರೆ ಚಿನ್ನಿ ಕೂಡ ಬರ್ತೀನಿ ಅಂತ ಹೇಳಿದ್ಲು ನೆಕ್ಸ್ಟ್ ಸಲ ಹಪ್ಪಳ ಮಾಡಬೇಕಿದ್ರೆ. ಹಾಗಾಗಿ ಅವಳು ಡೇಟೆಲ್ಲ ಫಿಕ್ಸ್ ಆದಮೇಲೆ ಮತ್ತು ಇವತ್ತೇ ನೆನೆಸೋಣ ಅಂತ ಈಗ ಪಾತ್ರೆ ಎಲ್ಲ ತೊಳೆದಾಯಿತು. ಈಗ ಹಪ್ಪಳನ ಕೂಡ ನೆನೆಸೋದಕ್ಕೆ ಅಂತ ನಾನು ತೊಳಿತಾ ಇದ್ದೀನಿ. ಇವತ್ತು ಸಲ ಸ್ವಲ್ಪ ಒಂದು ಗಿದ್ನ ಜಾಸ್ತಿ ಮಾಡೋಣ ಅಂತ, ಚಿನ್ನಿಗೆ ಅವಳ ಫ್ರೆಂಡ್ಸಿಗೆಲ್ಲ ಕೊಡೋಕೆ ಬೇಕಂತೆ, ಹಸಿ ಹಪ್ಪಳ ಒಯ್ತೀನಿ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಒಂದು ಸ್ವಲ್ಪ ಹೋದ ಸಲದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ನೆನೆಸಿದ್ವಿ. ತುಂಬ ನೆನೆಸ್ಬೇಡಮ್ಮ ಅಂತ ನಾನು ಹೇಳಿದ್ದೆ. ನನಗೇನು ಗೊತ್ತಾ, ಏನೇ ಕೆಲಸ ಮಾಡಿದ್ರು ಒಂಥರ ರೋಸ್ಗೆ ಮಾಡ್ಕೊಂಡು ಕೆಲಸಗಳನ್ನ ಮಾಡಬಾರ್ದು. ನನಗೆ ತುಂಬ ಈಸಿಯಾಗಿ ಆಗಬೇಕು. ನಿನ್ನೆ ನಿಜ ಹೇಳ್ತೀನಿ, ಹಪ್ಪಳ ಹೊಯ್ದಿದ್ದೀವೋ ಇಲ್ವೋ ಅನ್ನೋಷ್ಟು ಖುಷಿ ಆಯಿತು ನನಗೆ. ಹಾಗೆಯೇ ಇದ್ರದ್ದೊಂದು ಪ್ರಾಪರಾಗಿರೋ ವೀಡಿಯೋ ಮಾಡೋಣ ಅಂತ ಅದರದ್ದು ವೀಡಿಯೋ ಕೂಡ ಮಾಡ್ಕೊತಾ ಇದ್ದೀನಿ. ಆದರೆ ಯಾವಾಗ ವೀಡಿಯೋ ಅಪ್ಲೋಡ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಈಗ ಈ ಥರ ಗಡಿಗೆ ಒಳಗೆ ನಾವು ನೀರನ್ನು ಹಾಕಿ ನೆನೆಸ್ತೀವಿ. ಮೂರು ದಿನ ಇಲ್ಲ ನಾಲ್ಕು ದಿನ ನೆನೆಸ್ಬೇಕು. ಅಂದರೆ ಹುಳಿ ಬಂದಂಗೆ, ಅಂದರೆ ಅಕ್ಕಿ ಚೆನ್ನಾಗಿ ನೆನೆಬೇಕು. ಕೈಯಲ್ಲಿ ಮುಷ್ಟಿ ಕಟ್ಟಿ ಹಿಂಗೆ ಮಾಡಿದ್ರೆ ಅಕ್ಕಿ ಪುಡಿ ಪುಡಿ ಆಗಬೇಕು. ಅಲ್ಲಿ ತ ಅಷ್ಟು ದಿನ ನೆನೆಸ್ಬೇಕಾಗುತ್ತೆ. ನಾವು ಮೂರು ದಿನ ನೆನೆಸ್ತೀವಿ, ಯಾಕಂದರೆ ಈಗ ತುಂಬ ಬಿಸಿಲಿರೋದ್ರಿಂದ. ಮತ್ತು ಕೇಳ್ತೀರ ತುಂಬ ಜನ ಅಕ್ಕಿ ನೀರನ್ನು ಬದಲಾಯಿಸ್ಬೇಕಂತ. ನಾವು ನೀರನ್ನು ಬದಲಾಯಿಸೋದಿಲ್ಲ, ನಮಗೆ ಅದು ಹುಳಿ ಬಂದಷ್ಟು ಹಪ್ಪಳ ಚೆನ್ನಾಗಿ ಬರುತ್ತೆ ಅಂತ ನಾವು ಆ ಥರ ಮಾಡ್ತೀವಿ. ಹಾಗೆ ಈಗ ಎರಡು ಗಡಿಗೆ ಅಷ್ಟು ನೆನೆಸಿ ಬಂದೆ. ಈಗ ಶ್ರೇಯುಗೆ ಅಷ್ಟೊತ್ತಿಗೆ ವಾಂಗಿಬಾತ್ ಕೂಡ ಆಗಿತ್ತು, ತಿಂಡಿ ಹಾಕಿಕೊಡು ಅಂತ ಹೇಳ್ದೆ. ಹಾಗಾಗಿ ಅವನಿಗೆ ಮತ್ತು ಚಿಕ್ಕಪ್ಪನ ಮಗನಿಗೆ ಈಗ ವಾಂಗಿಬಾತನ್ನ ಹಾಕ್ಕೊಡ್ತಾ ಇದ್ದೀನಿ. ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಮೊಸರು ಬಜ್ಜಿ ಕೂಡ ಮಾಡಿದ್ದೆ. ಶ್ರೇಯುಗೆ ಮೊಸರು ಬಜ್ಜಿ ಇಲ್ ಇಲ್ದಿದ್ದರೆ ಅವ್ನು ತಿನ್ನೋದೇ ಇಲ್ಲ. ನಾವೆಲ್ಲ ಮೊಸರು ಹಾಕ್ಕೊಂಡು ತಿಂತೀವಿ, ಆದರೆ ಅವ್ನು ತಿನ್ನೋದಿಲ್ಲ. ಹಾಗಾಗಿ ಸ್ವಲ್ಪ ಮೊಸರು ಬಜ್ಜಿನ ಮಾಡಿದ್ದೆ. ಶ್ರೇಯುಗೆ ಮಾತ್ರ ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ತಿಂದ ಅವನು. ಹಾಗೆಯೇ ಅಮ್ಮ ಎಮ್ಮೆ ಹೊಡೆದು ಬರ್ತೀನಿ ಅಂತ ಅಮ್ಮ ಹೋಗಿದ್ದರು. ಮಜ್ಜಿಗೆ ಕಡ್ದಿ ಅಂತ ಹೇಳಿದರು. ನಾನು ಎಷ್ಟು ಮಜ್ಜಿಗೆ ಕಡಿದ್ರು ನಂಗೆ ಅದು ಬರಲೇ ಇಲ್ಲ. ಡೈನಿಂಗ್ ಟೇಬಲ್ ನೋಡಿ, ನಾನು ಮಜ್ಜಿಗೆ ಕಡ್ದಂಗೂ ನಾನು ಹಿಂದಕ್ಕೆ ಬರ್ತಾ ಇದೆಯೇ ಹೊರತು ಮಜ್ಜಿಗೆನೂ ಬರಲಿಲ್ಲ. ಹಾಗೆ ಅದ್ರ ಜೊತೆಗೆ ಬೆಣ್ಣೆ ಕೂಡ ಬರಲಿಲ್ಲ. ಒಂದು ಸ್ವಲ್ಪ ಹೊತ್ತು ಕಡ್ದೆ, ಆಮೇಲೆ ನಾನು ಎದ್ದು ಹೋದೆ. ನಂಗೆ ಬರಲಿಲ್ಲ ಕಡಿಯೋದಕ್ಕೆ. ನಾನು ಹಪ್ಪಳ ಒಣಗಲಿ ಅಂತ ಇದೆಲ್ಲ ಟೈಮ್ ಪಾಸ್ ಮಾಡ್ತಾ ಇದ್ದೀನಿ. ಅಮ್ಮ ಹೋಗೋರು ಮಜ್ಜಿಗೆ ಕಡ್ದು ಹೋಗು ಅಂತ ಕಡಿ ಅಂತ ಹೇಳಿ ಹೋಗಿದ್ರು. ನಾನು ಎಷ್ಟು ಮಜ್ಜಿಗೆ ಕಡಿದ್ರು ಅದು ನಂಗೆ ಕಡಿಯೋಕ್ಕೆ ಬರಲಿಲ್ಲ. ಅದು ಕೆನೆ ಜ ಇದು ಕೆನೆ ಕೆನೆ ಮತ್ತು ಓ ಕೆನೆ ಮತ್ತು ಮೊಸರು ಜಾಸ್ತಿ ಆಗಿದೆ, ಗಡಿಗೆ ಸಣ್ಣ ಆಗಿದೆ. ಅದು ಎಷ್ಟು ಕಡಿತಾ ಇದ್ದೀನಿ ಆವಾಗಿಂದ ಅದು ಕ ನಂಗೆ ಬರ್ತಾನೂ ಇಲ್ಲ. ಮತ್ತು ಏನು ಗೊತ್ತಾ, ನಾನು ಎಷ್ಟು ಕಡಿದ್ರೂ ಬೆಣ್ಣೆ ಬರ್ತಾಯಿಲ್ಲ. ಡೈನಿಂಗ್ ಟೇಬಲ್ ನನ್ನ ಜೊತೆಗೆ ಬರ್ತಾಯಿದೆ. ಅದಕ್ಕೆ ನಾನು ಚಿಕ್ಕಪ್ಪನ ಮಗನ ಹತ್ರ ಅವ್ನು ಹಿಡ್ಕ ಡೈನಿಂಗ್ ಟೇಬಲ್ನ ಮತ್ತು ಅಂತ ಹೇಳಿದೆ. ಅವನು ಸ್ವಲ್ಪ ಹೊತ್ತು ಹಿಡ್ಕೊಂಡ, ನಿಂಗೆ ಬರೋದಿಲ್ಲ ಹೇಳು, ಮಜ್ಜಿಗೆ ಬರೋದಿಲ್ಲ, ಅದು ಸಾರಿ ಬೆಣ್ಣೆ ಬರೋದಿಲ್ಲ ನಿನಗೆ, ಡೈನಿಂಗ್ ಟೇಬಲ್ ಬರುತ್ತೆ ನಡಿ ಅಂತ ಹೇಳಿ ಅವನು ಹೋದ. ಈಗ ಹಾಗೆ ನಾನು ಎದ್ದು ಬಂದೆ. ಅವ್ರ ಅಮ್ಮ ಆದ್ರೆ ಕಡ್ಕಂತಾರೆ. ಅವ್ರು ಏನು ಗೊತ್ತಾ, ಒಂದು ನಿಮಿಷ ಕಡಿತಾರೆ. ನಂಗೆ ಅಷ್ಟು ಗೊತ್ತು ಕಡಿಯೋಕ್ಕೆ ಬರೋದಿಲ್ಲ ನನಗೆ, ನಂಗೆ ಅಭ್ಯಾಸ ಇಲ್ಲಲ್ಲ. ಹಾಗಾಗಿ ನಾನು ಎಲ್ಲಾರು ಬಂದಾಗ ಒಂಚೂರು ಪ್ರಾಕ್ಟೀಸ್ ಮಾಡೋಣ ಅಂತ ಮಾಡ್ತೀನಿ. ಅದು ಇವತ್ತು ಜಾಸ್ತಿ ಇದೆಯಾ, ಹಾಗಾಗಿ ಹಪ್ಪಳ ತೆಗೆದು ಇದನ್ನು ಹಪ್ಪಳ ಹೊಯ್ಯೋಣ ಅಂತ ಅದೇ ಕಾಯ್ತಾ ಇದ್ದೀನಿ. ಹೋಗಿ ನೋಡ್ಕೊಬಂದೆ. ನಾನು ಚೂರು ಒಂದು ಅರ್ಧ ಗಂಟೆ ಆದರೆ ಸರಿಯಾಗುತ್ತೆ. ಟೈಮ್ ಬಂದು ಹತ್ತುವರೆ ಆಗಿದೆ. ಅದೇ ವಿಡಿಯೋ ಪಬ್ಲಿಷ್ ಮಾಡಿ ಮಜ್ಜಿಗೆ ಕಡಿತಾ ಇದ್ದೆ. ಅದೇನಂದ್ರು ನಂಗೆ ಬೆಣ್ಣೆ ಬರಲಿಲ್ಲ. ಅದು ಅವ್ರಿಗೆ ಅವ್ರವ್ರ ಕೆಲಸ ಅವರಿಗೆ ಸಹಿ, ಅದು ನಮ್ಮ ಅಮ್ಮಗೆ ಸಹಿ, ಅದು ನಂಗೆ ಬರೋದೇ ಇಲ್ಲ ಬೆಣ್ಣೆ ಕಡಿಯೋ. ಅವ್ರ ಮಜ್ಜಿಗೆ ಮಿಷನ್ ಇದೆ, ಅವರಿಗೆ ಇದರಲ್ಲೇ ಚೆನ್ನಾಗಂತೆ, ಅಂದರೆ ಗಟ್ಟಿ ಬರುತ್ತೆ. ಮಜ್ಜಿಗೆ ಮಿಷನಲ್ಲಿ ಕಡಿದ್ರೆ ಏನು ಗೊತ್ತಾ, ನೀರಾಗ್ಬಿಡುತ್ತೆ, ಬೆಣ್ಣೆ ತೆಳುವಾಗುತ್ತೆ. ಹಾಗಾಗಿ ಅವ್ರು ಏನು ಮಾಡ್ತಾರೆ, ಒಂದು ಸ್ವಲ್ಪ ಮಿಕ್ಸಿ ಹೊಡ್ಕೊತಾರೆ. ಆ ನಂತರ ಮಜ್ಜಿಗೆ ಇದರಲ್ಲಿ ಕಡ್ದಾಗ ಗಟ್ಟಿ ಬರುತ್ತೆ. ಬೆಣ್ಣೆ ಗಟ್ಟಿ ಬಂದರೆ ತೂಕನೂ ಬರುತ್ತೆ, ಮತ್ತು ಸುಮ್ಮನೆ ವೇಸ್ಟು ಆಗಲ್ಲಲ್ಲ. ಹಾಗಾಗಿ ಒಂದು ಸ್ವಲ್ಪ ಇದು ಮಾಡ್ತಾರೆ.
ಹನ್ನೊಂದುವರೆ ಆಗಿತ್ತು ನೋಡಿ. ಹಪ್ಪಳ ಕೂಡ ಚೆನ್ನಾಗಿ ಒಣಗಿದೆ. ಇದರಲ್ಲಿ ಅರ್ಧಂಬರ್ಧ ಹಪ್ಪಳ ಒಣಗಿರುತ್ತೆ. ಒಣಗಿಸಿ ಒಂದು ಗಂಟೆ ಆದಮೇಲೆ ಒಂದು ಸ್ವಲ್ಪ ಅರ್ಧಂಬರ್ಧ ಒಣಗಿರುತ್ತೆ. ಆ ಹಪ್ಪಳ ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಆದರೆ ನನ್ನ ರೂಟ್ ಕೆನಾಲ್ ಕಿತ್ತೋಗಿರೋದ್ರಿಂದ ನನಗೆ ಈ ಸಲ ಹಪ್ಪಳ ತಿಂದಂಗೆ ಅನ್ನಿಸ್ಲಿಲ್ಲ. ಅಪ್ಪ ಫಸ್ಟ್ ಸಲದ ಹಪ್ಪಳ ಅಂತೂ ಇಂತೂ ಮಾಡಿ ಆಯಿತು. ಇನ್ನೊಂದು ಸಲ ಹಪ್ಪಳ ಮಾಡಿದ್ರೆ ನಾವು ಒಂಥರ ಯುದ್ಧ ಗೆದ್ದಂಗೆ ಅನಿಸುತ್ತೆ.
ಆದರೆ ನಮಗೆ ಏನೂ ಅಷ್ಟು ತ್ರಾಸ ಆಗಲಿಲ್ಲ. ನೆಕ್ಸ್ಟ್ ಸಲನೂ ಹೀಗೆ ಆದರೆ ಸಾಕಪ್ಪ ಅನ್ನೋ ಥರ ಆಯಿತು. ಈ ಥರ ನಾವು ಹಪ್ಪಳನ ಒಣಗಿದ ಮೇಲೆ ಈ ಥರ ತೆಗಿತೀವಿ. ಮತ್ತು ಹಪ್ಪಳ ತುಂಬಾ ಒಣಗಬಾರ್ದು, ಒಬ್ಬಸಿ ಅಂತ ಹೇಳ್ತಾರೆ. ಒಂದು ನೈಂಟಿ ಪರ್ಸೆಂಟಷ್ಟು ಮಾತ್ರ ಒಣಗಬೇಕು. ಯಾಕಂದರೆ ಬಿಸಿಲಿರೋದ್ರಿಂದ ನಾವೀಗ ಮನೆ ಒಳಗಡೆ ಇಡ್ತೀವಲ್ವ, ಆವಾಗ ಕೂಡ ಅದು ಅದರಲ್ಲೂ ಆರಿಕೆ ಬರುತ್ತೆ. ತುಂಬ ಒಣಗಿಸಿದ್ರೆ ಕೂಡ ಹಪ್ಪಳ ಬಿರುಕು ಬರುತ್ತೆ ಅಂತ ಹೇಳ್ತಾರೆ. ನಾವು ಮಾತ್ರ ಹಾಗೇನೆ ತುಂಬ ಹೊತ್ತು ಒಣಗಿಸೋದಿಲ್ಲ. ಅಂದರೆ ಒಂದು ಅದೇ ಒಬ್ಬಸಿ ಇದ್ದ ಹಾಗೇ ನಾವು ತೆಗೆದು ಬಿಡ್ತೀವಿ. ಈ ಥರ ಕವಳಿಗೆ ಕವಳಿಗೆ ಮಾಡಿ ತೆಗೆದ್ರೆ ನಾವು ಮತ್ತೆ ಇದನ್ನು ಕನ್ಸ್ಬೇಕಾಗುತ್ತೆ, ಆವಾಗ ನಮಗೆ ಈಸಿ ಆಗುತ್ತೆ ಅಂತ ನಾವು ಈ ಥರ ಮಾಡ್ತೀವಿ. ಇದು ಒಂದು ಹೆಡಿಗೆ ಲೆಕ್ಕ, ಅಂದರೆ ಒಂದು ಹೆಡಿಗೆ ಫುಲ್ ತುಂಬಿದ್ರೆ ಒಂದು ಗಿದ್ನದ ಲೆಕ್ಕ ನಮಗೆ ಅದರಲ್ಲೇ ಸಿಕ್ಬಿಡುತ್ತೆ ನಾವು ಎಷ್ಟು ಹಪ್ಪಳನ ನೆನೆಸಿದ್ದೀವಿ ಅಂತ. ನಾವು ಈಗ ಒಂದು ಗಿದ್ನದ ಹಪ್ಪಳದ ಹಿಟ್ಟನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೀವಿ, ತಿನ್ನೋರಿಗೆ ಬೇಕು ಅಂತ. ನಮ್ಮಲ್ಲಿ ಹಸಿ ಹಪ್ಪಳನ ಜಾಸ್ತಿ ತಿಂತೀವಿ, ಹಾಗಾಗಿ ನಾವು ಒಂದು ಗಿದ್ನ ದಶ್ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಹಾಗೆ ಹೊರಗಡೆ ತೆಗೆದು ಈಗ ಅದನ್ನು ಕೂಡ ಗ್ರೈಂಡ್ರ್ ಹಾಕಿದ್ದೀನಿ. ನಾನು ಒಲೆ ಉರಿ ಕೂಡ ಹಚ್ಚಿ ಬಂದಿದ್ದೀನಿ ತಿನ್ನೋದಕ್ಕೆ ಅಂತ ಅವ್ರನ್ನೆಲ್ಲ ಕರಿಬೇಕು. ಆದರೆ ಆಮೇಲೆ ನಾನು ವೀಡಿಯೋನ ಮಾಡಲಿಲ್ಲ, ಯಾಕೆ ಅಂದರೆ ಒಂದು ಬಿಸಿಲಿತ್ತು ಅಂದರೆ ಹನ್ನೊಂದುವರೆಗೆ ನಿಜ ಹೇಳ್ತೀನಿ, ಯಾರಾದರೂ ಎದುರುಗಡೆ ಸಿಕ್ಕಿದ್ರೆ ನಾ ಹೊಡೆದು ಬಿಡೋಣ ಅನ್ನೋಷ್ಟು ಸಿಟ್ಟು ಬರ್ತಾಯಿತ್ತು ನನಗೆ. ಕೆಳಗಿಳಿದು ಹೋದಾಗ ಒಂದು ಹತ್ತು ನಿಮಿಷ ಸುಮ್ಮನೆ ಚೇರ್ ಮೇಲೆ ಕುತ್ಕೊಂಡೆ, ಹಪ್ಪಳ ತಗೊಂಡೋಗಿ ಇಟ್ಟವಳು. ಆಮೇಲೆ ಮತ್ತೆ ಹಪ್ಪಳ ಹೊಯ್ಯೋದಕ್ಕೆ ಶುರು ಮಾಡಿದೆ. ಹಪ್ಪಳ ಎಲ್ಲ ತಿಂದವರೆಲ್ಲ ಹೋದರು. ಆಮೇಲೆ ಹಳೆ ಮನೆಗೆ ಒಂದು ಸ್ವಲ್ಪ ಹಪ್ಪಳ ಕೊಟ್ವಿ. ಆಮೇಲೆ ಬಂದು ಮಲಗ್ದವಳು. ನಾಲ್ಕು ಗಂಟೆಗೆ ಎದ್ದು ನಾನು ಊಟ ಅಂತೂ ಮಾಡಲಿಲ್ಲ ನಾನು. ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿದೆ. ಆಮೇಲೆ ಹೀಗಿತ್ತು ನಮ್ಮ ಹಪ್ಪಳದ ಒಂದು ಹಪ್ಪಳದ ಕತೆ. ನೀವೆಲ್ಲ ಹಪ್ಪಳ ಮಾಡಿದ್ರ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ಯಾವ್ಯಾವ ಥರದ ಹಪ್ಪಳ ಮಾಡ್ತೀರಾ ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ಅಮ್ಮ ಅದೇ ಅಂತ ಇದ್ದರು, ಇನ್ನು ಹಲಸಿನಕಾಯಿ ಹಪ್ಪಳ ಎಲ್ಲ ಮಾಡಬೇಕು ಅಂತಿದ್ರು. ಅಮ್ಮ ನಾವು ಊರಿಗೆ ಹೋದ್ಮೇಲೆ ಮಾಡಮ್ಮ, ನಾನು ಇದ್ದಾಗ ಮಾತ್ರ ಖಂಡಿತ ಮಾಡಬೇಡ ಅಂತ ಅಂದೆ. ನನಗಂತೂ ಮನೇಲೂ ಕೆಲಸ ಮಾಡಿ ಮಾಡಿ ಇಲ್ಲಿ ಬಂದು ಕೆಲಸ, ನನಗೆ ನಿಜ ಹೇಳ್ತೀನಿ ಕೆಲಸ ಅಂದರೆ ಸಾಕಪ್ಪ ಅನ್ನಂಗೆ ಆಗ್ಬಿಡ್ತು. ಇಷ್ಟು ಹಪ್ಪಳ ಸಿಕ್ತು, ಇದನ್ನು ಕೆಳಗೆ ಒಯ್ದಿಟ್ಟು ಒಂದು ಹತ್ತು ನಿಮಿಷ ರೆಸ್ಟ್ ತೊಗೊತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.